ಹಾರೂಗೇರಿ ಪಟ್ಟಣದಲ್ಲಿ ಪೊಲೀಸರ ಆಡಳಿತದ ವಿರುದ್ಧ ಬೃಹತ್ ಪ್ರತಿಭಟನೆ ಜೋರಾಗಿ ನಡೆದಿತ್ತು. ಮಾಜಿ ಶಾಸಕ ಮತ್ತು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ವೃಷಬೇಂದ್ರ ಮಠದಿಂದ ಹಾರೂಗೇರಿ ಪೊಲೀಸ್ ಠಾಣೆಯವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತ್ತು. PSI ಮಾಳಪ್ಪ ಪೂಜಾರಿ ಭ್ರಷ್ಟ ಅಧಿಕಾರಿ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಸಾಮಾನ್ಯ ಜನರಿಂದ ಲೂಟಿ, ಬೆದರಿಕೆ ಮತ್ತು ಸುಲಿಗೆ ಪ್ರಕರಣಗಳಲ್ಲಿ ಅವರ ಹೆಸರು ಕೇಳಿ ಬರ್ತಿದೆ ಎಂದು ಆರೋಪಿಸಿದರು.
ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಪಿ ರಾಜು ಅಣ್ಣಾಕಿ, ಪಿ ರಾಜು ಅಣ್ಣಾಕಿ.
ಪಿ ರಾಜು ಅಣ್ಣ ಅವ್ರಿಗೆ, ಪಿ ರಾಜು ಅಣ್ಣ ಅವ್ರಿಗೆ, ಪಿ ರಾಜು ಅಣ್ಣ ಅವ್ರಿಗೆ.
ಪಿ ರಾಜು ಅಣ್ಣಾಕಿ, ಪಿ ರಾಜು ಅಣ್ಣಾಕಿ. ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಬಡವರಿಂದ ಹಣ ಕೀಳುತ್ತಿರುವ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಬಡವರಿಂದ
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗಾಗಿ.
ಪ್ರತಿಭಟನಾಕಾರರು ಸಾಕ್ಷಿ ಸಮೇತ ಬಂದಿದ್ದೇವೆ ಎಂದು ಸ್ಪಷ್ಟಪಡಿಸಿದರು. ಅಥಣಿ ಡಿವೈಎಸ್ಪಿ ವಿರುದ್ಧ ಕ್ರಮ ಕೈಗೊಳ್ಳಲು 15 ದಿನಗಳ ಗಡುವು ನೀಡುವುದಾಗಿ ಪಿ ರಾಜೀವ್ ಘೋಷಿಸಿದರು. ಅಜಿತ್ ಕೋತ್, KNN Kannada news, Chikkodi.